ಜವಾಬ್ದಾರಿ ಈಗಾಗಲೇ ಭಾರತ ಸರ್ಕಾರ, ಅದೇ ರೀತಿ ಪ್ರತಿಯೊಂದು ಕಂಪನಿಗಳು ಅವರ ಬಂದಂಥ ಒಂದು ರೆವೆನ್ಯೂಲ್ಲಿ ಒಂದು ಭಾಗವನ್ನು ಒಂದು ಸಮಾಜದ ಜವಾಬ್ದಾರಿಯನ್ನು ಹೊತ್ತು, ಯಾವುದೇ ರೀತಿ ಈಗ ವಾಟರ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಒಂದು ಸ್ಕಿಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಮಕ್ಕಳ ಶಿಕ್ಷಣಕ್ಕಾಗಿರ್ಬೋದು, ಅದೇ ರೀತಿ ಹೈಜೀನ್, ಈ ಎಲ್ಲ ರೀತಿಯ ವಿಷಯದೊಂದಿಗೆ ಒಂದು ಬದಲಾವಣೆಯನ್ನು ಒಂದು ಸಮಾಜದಲ್ಲಿ ಕಾಣೋದಕ್ಕೆ ಒಂದು ಉತ್ತಮವಾದ ಒಂದು ವೇದಿಕೆ ಒಂದು ಸಿ ಎಸ್ ಆರ್. ಈ ಕಾರ್ಯಕ್ರಮದಲ್ಲಿ ನಮ್ಮ F K C C Federation of Karnataka Chambers of Commerce ಸಂಸ್ಥೆ ಆಯೋಜಿಸಿದಂಥ ಈ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರಾದಂಥ ಬಾಲಕೃಷ್ಣ ಅವರು, ಅದೇ ರೀತಿ ಉಮಾರೆಡ್ಡಿ ಅವರು, ಸಾಯಿರಾಮ್ ಪ್ರಸಾದ್ ಅವರು, ಅದೇ ರೀತಿ ಬೆಳಿಗ್ಗೆ ಜಲಶಕ್ತಿ ಮಿಷನ್ನಿಂದ I R S officer ಅವರು ಬಂದಿದ್ದರು. ಅದೇ ರೀತಿ ಯು ಎನ್ ಯುನೈಟೆಡ್ ನೇಷನ್ಸ್ನಿಂದ ಇನ್ನೊಬ್ಬರು ರತ್ನೇಶ್ ಝಾ ಅನ್ನೋರು ಬಂದಿದ್ದರು. ಅದೇ ರೀತಿ ಇನ್ನೂರಕ್ಕೂ ಹೆಚ್ಚು ಪಾರ್ಟಿಸಿಪೆಂಟ್ಸ್ ಬೇರೆ ಬೇರೆ ಜಾಗಗಳಿಂದ, ನಮ್ಮ ಡೆಲ್ಲಿ, ಹೈದರಾಬಾದ್, ಚೆನ್ನೈ, ಅಹಮದಾಬಾದ್ ಈ ಎಲ್ಲ ಜಾಗದಿಂದ ಬಂದಿದ್ದರು. ಸೊ ದೇಶಾದ್ಯಂತ ನಡೆದಂಥ ಒಂದು ಕಾರ್ಯಕ್ರಮ. ಮೂವತ್ತು ಅವಾರ್ಡಿಗಳು, ಮೂವತ್ತಕ್ಕೂ ಹೆಚ್ಚು ಅವಾರ್ಡಿಗಳಿಗೆ ನಾವು ಸನ್ಮಾನ ಮಾಡಿದ್ದೇವೆ. ಅವ್ರು ಮಾಡುವಂಥ ಒಳ್ಳೆ ಕೆಲಸಕ್ಕೆ ಒಂದು ಅವ್ರಿಗೆ ಒಂದು ಗುರುತಿಸಿ ಅವರ ಒಂದು ಉತ್ತೇಜನ ಕೊಡೋದಕ್ಕಾಗಿ ಈ ಸಿ ಎಸ್ ಆರ್ ಅವಾರ್ಡ್ಸ್ ಕೊಟ್ಟೆ. ಈ ಕಾರ್ಯಕ್ರಮಕ್ಕೆ ಅವಾರ್ಡನ್ನು ಕೊಡೋದಕ್ಕೆ ನಮ್ಮ ಮಾನ್ಯ ಗೃಹ ಸಚಿವರು ಆದಂಥ ಡಾಕ್ಟರ್ ಜಿ ಶಿವ ಪರಮೇಶ್ವರ್ ಅವರು ಬಂದಿದ್ದರು. ಅವರು ಬಂದು ಭಾರಿ ಖುಷಿಪಟ್ಟು ಅವರು ಕೂಡ ನಮ್ಮ ಎಲ್ಲ ಬಂದಂಥ ಸಿ ಎಸ್ ಆರ್ ನಮ್ಮ ಕಾರ್ಯಕ್ರಮಕ್ಕೆ ಒಳ್ಳೆ ಹೇಳಿ ಒಳ್ಳೆಯದನ್ನು ಹೇಳಿ ಒಂದು ಶುಭ ಹಾರೈಸಿದ್ದಾರೆ. Thank you.
ನಮಸ್ತೆ, ನನ್ನ ಹೆಸರು ಮಹೇಶ್. ನಾನು ಸ್ಟೆಮ್ ಲರ್ನಿಂಗ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಿಂದ. ನಾವೇನು ಮಾಡ್ತೀವಿ ಅಂದರೆ, ಮಕ್ಕಳಿಗೋಸ್ಕರ ಗೌರ್ಮೆಂಟ್ ಶಾಲೆಗಳಲ್ಲಿ ಸ್ಟೆಮ್ ಲ್ಯಾಬ್ನ ಸೆಟಪ್ ಮಾಡ್ತೀವಿ. ಸೊ ಸ್ಟೆಮ್ ಅಂದರೆ science, technology, engineering and mathematics. ಇವಾಗ ನಮ್ಮ ಸ್ಕೂಲ್ ಡೇಸಲ್ಲಿ ನಾವು ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಬಂದು ಟೆಕ್ಸ್ಟ್ ಬುಕ್ ಮತ್ತು ಬ್ಲ್ಯಾಕ್ ಬೋರ್ಡಲ್ಲಿ ಓದ್ಕೊಳ್ತಿದ್ವಿ. ಸೊ ಅದರಲ್ಲಿ ಏನಾಗುತ್ತೆ ಅಂದರೆ, ಸೈನ್ಸ್ ಅನ್ನೋ ಸಬ್ಜೆಕ್ಟ್ ಬಂದು ಪ್ರಾಕ್ಟಿಕಲ್ ಆಗಿ ಕಲಿಯೋ ಸಬ್ಜೆಕ್ಟ್ ಆಗಿರೋದ್ರಿಂದ ನಮ್ಮ ಮಕ್ಕಳಿಗೋಸ್ಕರ ಲೈಕ್ ಪ್ರಾಕ್ಟಿಕಲ್ ಆಗಿ ಸ್ಟೆಮ್ ಲ್ಯಾಬ್ನ ಸೆಟಪ್ ಮಾಡಿದ ನಂತರ ಟೀಚರ್ಸ್ಗೆ ಟ್ರೈನಿಂಗ್ ಟ್ರೈನಪ್ ಕೂಡ ಮಾಡ್ತೀವಿ. ಸೊ ಜೊತೆಗೆ ನಾವೇನು ಮಾಡ್ತೀವಿ ಅಂದರೆ, ನ್ಯಾಷನಲ್ ಸ್ಟೆಮ್ ಚಾಲೆಂಜ್ ಅಂತ ಕಾಂಪಿಟೇಷನ್ ಕೂಡ ಆರ್ಗನೈಸ್ ಮಾಡ್ತೀವಿ. ಸೊ ರೀಸೆಂಟ್ಲಿ ಎರಡು ವಾರದ ಹಿಂದೆ ನಾವು ಮಕ್ಕಳನ್ನ ಮುಂಬೈಲಿ ಕೂಡ ಕರ್ಕೊಂಡು ಹೋಗಿದ್ವಿ ಕರ್ನಾಟಕದಿಂದ. ಸೊ ಅದರಲ್ಲಿ ಮಕ್ಕಳು ಭಾಗವಹಿಸಿ ಫೋರ್ತ್ ಪ್ಲೇಸ್ ಕೂಡ ಗೆದ್ದಿದ್ದಾರೆ. ಸೊ ಇದು ಇವತ್ತು ನಾವು like F F K C C I C S R ಕಾನ್ಫರೆನ್ಸಲ್ಲಿ ನಮಗೂ ಕೂಡ ಒಂದು ಅವಾರ್ಡ್ ಕೂಡ ಬಂದಿದೆ. ಎಕ್ಸಲೆನ್ಸ್ ಇನ್ ಎಜುಕೇಷನಲ್ಲಿ ಅವಾರ್ಡ್ ಸಿಕ್ಕಿದೆ.
ಎಷ್ಟು ವರ್ಷ ಆಗ್ತದೆ ಸ್ಟೆಮ್?
ಸೊ ಸ್ಟೆಮ್ ಲರ್ನಿಂಗ್ ಬಂದು ಹದಿನೈದು ವರ್ಷ ಆಯಿತು ಸ್ಟಾರ್ಟ್ ಆಗಿ ಆರ್ಗನೈಸೇಷನು. ಸೊ ನಮ್ಮದು ಕರ್ನಾ ಲೈಕ್ ಪ್ಯಾನ್ ಇಂಡಿಯಾದಲ್ಲಿ ಇಪ್ಪತ್ತೊಂಬತ್ತು ಸ್ಟೇಟ್ಸಲ್ಲಿ ವರ್ಕ್ ಮಾಡ್ತಿದ್ದೀವಿ. ಮತ್ತು ಕರ್ನಾಟಕದಲ್ಲಿ ನಮ್ಮದು ಬೆಂಗಳೂರಲ್ಲಿ ನಮ್ಮದು ಆಫೀಸ್ ಇರೋದು. ಸೊ ನಮ್ಮದು ಸೌತ್ ಇಂಡಿಯಾದಲ್ಲಿ ಲೈಕ್ ರೀಜನಲ್ ಆಫೀಸ್ ಬಂದು ಬೆಂಗಳೂರಲ್ಲಿ ಇರೋದು.
ಓಕೆ.
ಸರ್, ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ. ಸೊ ನಾನು ಸ್ಟೆಮ್ ಲರ್ನಿಂಗಲ್ಲಿ ಟ್ರೈನರ್ ಆಗಿ ತೆನಾಲಿ ಇಂಪ್ಲಿಮೆಂಟೇಷನ್ ಪ್ರೋಗ್ರಾಮಲ್ಲಿ ಪಾರ್ಟ್ನರ್ ಅಂತ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನಮಗೆ ಪ್ರೈಸ್ ಸಿಕ್ಕಿರೋದು ತುಂಬ ಖುಷಿ ಆಗ್ತಿದೆ. ಏನಂದರೆ, ನಾನಿಲ್ಲಿ ಟ್ರೈನರಾಗಿ ವರ್ಕ್ ಮಾಡ್ತೀನಿ. ಅಂದರೆ ನಾವು ಸರ್ ಹೇಳ್ದಂಗೆ ಲ್ಯಾಬ್ನ ಸೆಟಪ್ ಮಾಡಿರೋದಕ್ಕೆ ಟ್ರೈನಿಂಗ್ ನಾನು ಹೋಗ್ತೀನಿ. ಅಂದರೆ ಟೀಚರ್ಸ್ ಜೊತೆಗೆ ನಾನು ಕಮ್ಯುನಿಕೇಟ್ ಮಾಡಿ ಅವ್ರಿಗೆ ಅದನ್ನ ತುಂಬ ಇಂಟ್ರೆಸ್ಟಿಂಗ್ ಆಗಿ ಪ್ಲಸ್ ಚೆನ್ನಾಗಿ ತಿಳಿಯೋ ಥರ ಹೇಳ್ಕೊಡೋದು ನನ್ನ ಕೆಲಸ. ಅದ್ರ ಜೊತೆಗೆ ರೂರಲ್ ತುಂಬ ಸಿಗಲ್ಲ, I mean ಇದ್ರದ್ದು ನಾಲೆಜ್ ಇರೋದಿಲ್ಲ ಆಗ್ತಾ ಇದೆ.
Introduce and start.
For us. We have been working in the education sector for the last couple of years, and our major activity is we have been giving scholarships to great young minds for the last uh, couple of years, and we have touched about three thousand five hundred young minds. Not just giving scholarships for them, we are also actually helping them to dream big and mentor them to achieve such big dreams, like some wants to become I P S officers, some wants to become I A S officers, chartered accountants, and many, many other streams. We are just continuously mentoring them. I think uh, all of the blessings that we have received today through this C S R award, we are very, very privileged and fortunate to receive this award. And uh, this reminds us to be more, more responsible in the coming years, that we will definitely keep up the
FICCI ಈ ಅವಾರ್ಡ್ಸಿಂದ ಮಾಡಿರೋದು, it invigorates and encourages everybody to do more. Whatever we are doing, I think we want to do more. ಅದರಿಂದ this I am very thankful to Harish as the head of the foundation to take this project, and due to the great work, the award has been given to the Krishna Chetty Foundation.
English, Kannada ಹೇಳಿ, ಯಾವುದೋ ಒಂದು which is comfortable. Yes sir.
F K C C I India C S R conference ಇಲ್ಲಿ ಸುಮಾರು ನೂರಕ್ಕಿಂತ ಹೆಚ್ಚು ಎನ್ ಜಿ ಒಗಳು ಮತ್ತು ಕಂಪ್ನಿಗಳು ಕೂಡ ಆ, ಸ್ಪರ್ಧೆಗೆ ಭಾಗವಹಿಸಿದ್ವು. ಈ ಒಂದು ಸ್ಪರ್ಧೆಯಲ್ಲಿ ಅತ್ಯಂತ ಚೆನ್ನಾಗಿ ನಮ್ಮ ಸಮಾಜಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರುವಂಥ ಕಂಪ್ನಿಗಳನ್ನು ಆಯ್ಕೆ ಮಾಡುವಂಥ ಜವಾಬ್ದಾರಿ ನನ್ನದಾಗಿತ್ತು. ಈ ಜೂರಿನಲ್ಲಿ ನಾನು ಭಾಗವಹಿಸಿದ್ದೆ. ಇದರಲ್ಲಿ ನಾವು ಅವರು ಯಾವ ಥರದ ಇಂಪ್ಯಾಕ್ಟನ್ನು ಸಮಾಜಕ್ಕೆ ಕ್ರಿಯೇಟ್ ಮಾಡಿದ್ದಾರೆ, ಇದರಿಂದ ನಮ್ಮ ಸಮಾಜಕ್ಕೆ ಯಾವ ಥರದ ಅನುಕೂಲ ಆಗಿದೆ, ಅದನ್ನು ಗಮನದಲ್ಲಿಟ್ಕೊಂಡು ಅತಿ ಉತ್ತಮವಾಗಿ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿರುವಂತಹ ಕಂಪನಿಗಳನ್ನು ನಾವು ಇವತ್ತಿನ ದಿವಸ ಆಯ್ಕೆ ಮಾಡಿ ಅವರಿಗೆ F K C C I ವತಿಯಿಂದ ಆ, ಗೌರವವನ್ನು ಅರ್ಪಣೆ ಮಾಡೋಕ್ಕೆ ಕಾರಣಕರ್ತರಾಗಿದೆ. ಈ ಒಂದು ಅವಕಾಶಕ್ಕೋಸ್ಕರವಾಗಿ ನಾನು ತುಂಬ ಆ, ಸಂತೋಷವಾಗಿದೆ.
ಎಲ್ಲ
ಸತ್ಸಾಯಿ ಅನ್ನಪೂರ್ಣ ಟ್ರಸ್ಟು ಇಪ್ಪತ್ತೈದು ರಾಜ್ಯ ಮತ್ತು ನಾಲ್ಕು ಕೇಂದ್ರಾಡಳಿತ ಪ್ರದೇಶದಲ್ಲಿ ಆ, ಬೆಳಗಿನ ಪೌಷ್ಟಿಕ ಆಹಾರ ಆ, ಒಂದು ಕೋಟಿಗಿಂತ ಹೆಚ್ಚು ಮಕ್ಕಳಿಗೆ, ಅಂದರೆ ಒಂದೂವರೆ ಲಕ್ಷ ಸ್ಕೂಲ್ಗಳಿಗೆ ಆಲ್ ಓವರ್ ಇಂಡಿಯಾ, ಇಡೀ ಕರ್ನಾಟಕದಲ್ಲಿ ನಾವು ಐವತ್ಮೂರು ಲಕ್ಷ ಮಕ್ಕಳಿಗೆ ಡ- ಬೆಳಗಿನ ಉಪಹಾರ ಆ, ಕ್ಷೀರಭಾಗ್ಯ ಯೋಜನೆಯ ಹಾಲಿನ ಜೊತೆಗೆ ನಾವು ಕೊಡ್ತಾ ಇದ್ದೀವಿ. ಆ, ಅದಕ್ಕೋಸ್ಕರ ನಾವು ಮಾಡೋ ಒಂದು ಹೆಲ್ತ್ ಕೇರ್, ಅದರಿಂದ ಏನೋ ಒಂದು ಆ, ಅಪೌಷ್ಟಿಕತೆ ನೀಗ್ಸಕ್ಕೆ ಏನು ಹೆಲ್ಪ್ ಆಗ್ತಾ ಇದೆಯಲ್ಲ, ಆ, ಅದು ಅದನ್ನು ರೆಕಗ್ನೈಸ್ ಮಾಡಿ ಎಫ್ ಕೆ ಸಿ ಸಿ ಅವರವರು ಹೆಲ್ತ್ ಕೇರ್ ಕ್ಯಾಟಗರಿಯಲ್ಲಿ, ಎನ್ ಜಿ ಒ ಕ್ಯಾಟಗರಿಯಲ್ಲಿ ನಮಗೆ ಎಕ್ಸಲೆನ್ಸ್ ಅವಾರ್ಡ್ನನ್ನು ಕೊಟ್ಟಿದ್ದಾರೆ ಅಷ್ಟೇ.
ಸರ್, ಅನ್ನಪೂರ್ಣ.
ಅಷ್ಟು ಬ್ರೆಡ್ಡು ಅಥವಾ ಬಿಸ್ಕೆಟು ಅಥವಾ ಸಮೋಸ ಅಂತ ಏನು ಸ್ಟಾರ್ಟ್ ಮಾಡಿದ್ವು, ಆಮೇಲೆ ತಿಂಡಿಯಿಂದ ಸ್ಟಾರ್ಟ್ ಮಾಡಿದ್ವು. ನಮಗೆ ಶಾಲಿನಿ ರಜನೀಶಿಂದ ಮತ್ತು ಬೇರೆ ಕಡೆಯಿಂದ ಎಲ್ಲ ನಮಗೆ ನ್ಯೂಟ್ರಿಷನಿಸ್ಟ್ ಸೈಂಟಿಸ್ಟಿಂದ ಅಡ್ವೈಸ್ ಬಂತು, ನೀವು ಇದೆಲ್ಲ ಕೊಡೋದು ಸರಿ, ಅದೆಲ್ಲ ಕಾರ್ಬೋಹೈಡ್ರೇಟ್ ಆಗುತ್ತೆ, ನೀವು ಯಾವಾಗಲೂ ಮಲ್ಟಿವಿಟಮಿನ್ ಪ್ರಾಡಕ್ಟ್ ಕೊಡಬೇಕು. ಅದಕ್ಕೆ ನಾವು ಸಾಯಿಶೂರ್ ಅನ್ನೋದು ಅದು ಮಲ್ಟಿವಿಟಮಿನ್ ಪ್ರಾಡಕ್ಟು, ಅದು ಬಲವರ್ಧಿತ ಪ್ರಾಡಕ್ಟ್ ಅಂತ ಹೇಳ್ತಾರೆ. ಅದು ಮಕ್ಕಳಿಗೆ ಕೊಟ್ಟರೆ ಅವ್ರ ಮಕ್ಕಳು ಮುಂದೆ ಬೆಳೆದಾಗ ಅವ್ರಿಗೆ ಯಾವುದೇ ಥರದ ಅಪೌಷ್ಟಿಕತೆ ಬರಲ್ಲ, ಚೆನ್ನಾಗಿ.
Srijana Foundation, director of
So today I'm very happy to receive this award, a great recognition from F K C C I. So we are a twenty-year-old organization working, uh, very closely with the community. And this award, what we have, uh, gotten from F K C C I as a winner, which is majorly focused on, uh, the rural development, uh, side of it. So as a part of this initiative, in fact, Sikshana Foundation is working in all the thirty-five educational districts of Karnataka, very closely with the R D P R department. And, uh, we have, uh, enabled close to five thousand plus Gram Panchayat libraries as a digital inclusion centers. And these centers are serving community in, uh, upgrading their digital skills and bridging, uh, the digital divide between the urban and the rural population. So I'm happy to say that, uh, through this initiative, we are able to like, uh, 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 impact close to five million, uh, community members in the state of Karnataka. Thank you so much.